ಕೆಲವೆಲ್ಲ ವಿಚಾರಗಳು ಗೊತ್ತಾಗಬೇಕು. ಅಂದರೆ ಸಿನಿಮಾ ಎಷ್ಟು ರೀತಿಯ ನನಗೊಂದು ಇಂಡಸ್ಟ್ರಿ, ಕೆಲವ್ರು ಹೇಳ್ತಾರೆ ಇಂಡಸ್ಟ್ರಿಯಿಂದ ಸಪೋರ್ಟ್ ಸಿಕ್ಕಿಲ್ಲ ಅಂತ. ಒಂದು ಹಂತಕ್ಕೆ ನನಗೆ ಸುಮಾರಷ್ಟು ಜನದಿಂದ, ಯಾಕಂದ್ರೆ ನಾನು ಸುಮ್ಮನೆ ಹೇಳ್ಬಾರ್ದು ನನಗೆ ಸಪೋರ್ಟ್ ಸಿಕ್ಕಿಲ್ಲ ಅಂತೇಳಿ, ಸುಮಾರಷ್ಟು ಜನ, ಎಸ್ಪೆಷಲಿ ಸುಮಾರಷ್ಟು ಜನ ಕಲಾವಿದರು, ನಿರ್ದೇಶಕರುಗಳು, ಅಂದರೆ ಎಲ್ಲರೂ ಅಂತಲ್ಲ, ನಾವು ಯಾರನ್ನ ಅಪ್ರೋಚ್ ಮಾಡಿದ್ವಿ, ಕೆಲವರು ಅವರಾಗೇ ಅನ್ನೋದು ಇಲ್ಲಿ ಕಡಿಮೆ ಸರ್. ಒಂದಂತೂ ಸತ್ಯ, ಅವರಾಗೆ ಮಾತ್ರ ಸಿನಿಮಾ ಎಷ್ಟು ಚೆನ್ನಾಗಿದೆ ಅಂತ ಯಾರ ಕಿವಿ ಮುಖಾಂತರ ಹೋದ್ರು ನಾವಾಗೆ ಅವ್ರಿಗೆ ವಿಳ್ಯದಲ್ಲೇ ತಗೊಂಡೋಗಿ ಹರಿವಾಣದಲ್ಲಿ ಇದು ಮಾಡಿದ್ರೆ ಎಷ್ಟೋ ಜನ ನಾನ್ಯಾಕೆ ಮಾಡಬೇಕು ಅನ್ನೋ ಮನಸ್ಥಿತಿಲೇ ಸುಮಾರಷ್ಟು ಜನ ಇದ್ದಾರೆ, ಅದಂತೂ ಸತ್ಯ. ಅದನ್ನು ಬಿಟ್ಟು ಇನ್ನು ಕೆಲವರಂತೂ ಒಂದು ಸಾರಿ ಮಾತು ಹೇಳ್ತಿದ್ದಾಗ ಒಂದು ಸರಿ ಅವ್ರ ಕಿವಿಗೆಲ್ಲರೂ ಒಳ್ಳೆ ಸಿನಿಮಾ ಅಂತ ಬಿದ್ದಿದ್ರೆ ಖಂಡಿತವಾಗೂ ಒಂದು ಸಪೋರ್ಟ್ ಮಾಡುವಂಥ ಮನಸ್ಥಿತಿಯವರು ತುಂಬ ಜನ ಇದ್ದಾರೆ. ಅದರಲ್ಲಿ ಸುಮಾರು ಜನ ನಿರ್ದೇಶಕರು ಇರ್ಬೋದು, ಅಂದರೆ ಈಗ yogarajbhat ಇರ್ಬೋದು, ಸುಮಾರು ಜನ ಆರ್ಟಿಸ್ಟ್, ಎಲ್ಲರದ್ದು ಹೆಸರು ಹೇಳೋಕ್ಕಾಗಲ್ಲ, ಯಾಕಂದ್ರೆ ಸುಮಾರಷ್ಟು ಜನ ಇದ್ದಾರೆ. ಅದರಲ್ಲೂ ಧ್ರುವ ಇರ್ಬೋದು, daali ಅವರು ಇರ್ಬೋದು, ಸುಮಾರಷ್ಟು ಜನ ಭಾರಿ ಸಪೋರ್ಟ್ ಮಾಡಿದ್ದಾರೆ. ಅವೆಲ್ಲವನ್ನೂ ಮೀರಿ ಮೀಡಿಯಾದವರಂತೂ ತುಂಬ, ಅಂದರೆ ನನಗೆ ಸುಮಾರು ಜನಕ್ಕೆ ಸಿಕ್ಕಿದಾಗೆಲ್ಲ ಬೇರೆ ಬೇರೆ ಸಿನಿಮಾದವ್ರು ಇದು ಮಾಡ್ತಾರೆ, ಏನಪ್ಪ ನಿನ್ನ ಸಿನಿಮಾಗಂತೂ ಮೀಡಿಯಾದವ್ರು ತುಂಬ ಸಹಕಾರ ಕೊಟ್ಟರು ಅಂತ. ಅಂದರೆ ಸಹಕಾರ ಕೊಡೋದಕ್ಕೆ ಕಾರಣ ಏನು ಅಂತ ಅಂದರೆ, ನಾನೊಂದು ಒಳ್ಳೆ ಪ್ರಾಡಕ್ಟ್ ಮಾಡಿದ್ದೆ, ಅದನ್ನು ಒಳ್ಳೆ ರೀತಿಲಿ ಅವ್ರ ಜೊತೆಗೆ ಹೆಂಗೆ ಅಂದರೆ ಸರ್ ನಾನೊಂದು ಒಳ್ಳೆ ವಸ್ತು ಮಾಡಿದ್ದೀನಿ, ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀನಿ, ಅದಕ್ಕೆ ನಿಮ್ಮ ಸಹಕಾರ ಕೊಡಿ ಅಂತ ನಾನು ಅವ್ರು ಕೇಳ್ಕೊಂಡಾಗ ಖಂಡಿತವಾಗೂ ಎಲ್ಲರೂ ಕೂಡ ಸಹಕಾರ ಮಾಡಿದ್ದಾರೆ. ಅದ್ರ ಜೊತೆಗೆ ಅವ್ರು ಹೇಳಿದ್ರಲ್ಲ ಸಿನಿಮಾ ಫ್ಯಾಷನೇಟ್ ಆಗಿ ಇದು ಹೇಳಿದ್ರಲ್ಲ ಸರ್, ಸಿನಿಮಾ ಏನಂತಂದ್ರೆ ನಂದು ನೀವು ಹೇಳೋದು ಕರೆಕ್ಟ್, ವ್ಯಾವಹಾರಿಕವಾಗಿ ನಿಜವಾಗ್ಲೂ ದಡ್ಡ ನಾನು. ಯಾಕೆ ಅಂತಂದರೆ ನಾನು ಈ ಸಿನಿಮಾನ ಎಲ್ಲಿ ತನಕ ಕಾನ್ಫಿಡೆನ್ಸ್ ಅಂತಂದರೆ, ಸಿನಿಮಾ ಒಳ್ಳೆ ಸಿನಿಮಾ ಮಾಡಿದರೆ ಖಂಡಿತವಾಗೂ ಜನ ಕೈ ಹಿಡಿದೇ ಹಿಡಿತಾರೆ. ಅದ್ರ ಜೊತೆಗೆ ಈ ಬಿಸ್ನೆಸ್ ಅನ್ನೋದು ಏನು ಗೊತ್ತಾ ಸರ್, ನಾವೀಗ ಹೊಸಬ್ರು ಇರ್ತೀವಲ್ವ, ನೀವು ಯಾರ ಹತ್ರನೇ ಬಿಫೋರ್ ರಿಲೀಸ್ ಹೇಳ್ತಾರೆ, ಬಿಫೋರ್ ರಿಲೀಸ್ ನೀವು ಸೇಫಾಗಿ ಸಿನಿಮಾ ರಿಲೀಸ್ ಮಾಡಬೇಕು ಅಂತ. ಕಷ್ಟ ಸರ್, ಆಗಲ್ಲ. ಸೇಫಾಗಿ ನಿಮ್ಗೆ ರಿಲೀಸು ಏನು ಸೇಫಾಗಿ ನಾನು ಆಗಬೇಕು ಅಂತಾದರೆ ನಾನು ಸ್ಟಾರ್ ಆಗಿರ್ಬೇಕು, ಇಲ್ಲ ಅಂತಂದರೆ ಖಂಡಿತವಾಗೂ ನೀವು ಬಿಫೋರ್ ರಿಲೀಸ್ ಸೇಫ್ ಆಗೋದಕ್ಕೆ ಆಗಲ್ಲ. ನೀವು ಇವತ್ತು ಕಾಂಪಿಟೇಷನ್ ಇದ್ರಲ್ಲಿ ಸರ್ ಮಿನಿಮಮ್ ಅಂತಂದ್ರೆ ಕೋಟ್ಯಾಂತರ ರೂಪಾಯಿ ಹಾಕಿ ಸಿನಿಮಾ ಮಾಡಬೇಕು, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನೀವು ಪಬ್ಲಿಸಿಟಿ ಮಾಡಬೇಕು. ಇಲ್ಲಾಂದ್ರೆ ನಾಳೆ ಏನು ಹೇಳ್ತಾರೆ, ಒಳ್ಳೆ ಸಿನಿಮಾ ಮಾಡಿದಾಗ ಪಬ್ಲಿಸಿಟಿ ಕರೆಕ್ಟಾಗಿ ಮಾಡಿಲ್ಲ ಅಂತ. ಈಗ ನಾನು ಇಷ್ಟೆಲ್ಲ ಪಬ್ಲಿಸಿಟಿ ಮಾಡಿ ನನ್ನ ಕೈಯಲ್ಲಿ ಏನಾಗುತ್ತೆ ಅಷ್ಟು ಪ್ರಯತ್ನ ಮಾಡಿದ್ರು ಕೆಲವ್ರು ಕೇಳ್ತಾರೆ, ಅಯ್ಯೋ ನೀವು ಇನ್ನೊಂದು ಚೂರು ಪಬ್ಲಿಸಿಟಿ ಮಾಡಬೇಕಿತ್ತು ಅಂತ. ನಾನು ಅವಾಗ ಅವ್ರನ್ನ ಕೇಳ್ತೀನಿ ಗೊತ್ತಾ, ನೀನು ಹಂಗಾರಣ್ಣ ನೀನು ಮೂರ್ನಾಲ್ಕು ತಿಂಗಳಿಂದ ಮಲಗಿದ್ದೆ ಈಗ ಎದ್ದಿದೀಯಾ, ತಡಿ ನಿಂಗೆ ಗೊತ್ತಾಗಿಲ್ಲ. ಯಾಕೆಂದ್ರೆ ಇನ್ನೇನು ನಾನು ಮಾಡಲಿ ಸರ್ ಪಬ್ಲಿಸಿಟಿ. ಸಿನಿಮಾ ರಿಲೀಸ್ ಆದ್ಮೇಲೆ ಎಷ್ಟೋ ಜನ ಬೈದಿದ್ದಾರೆ ಇಲ್ಲಿ ಮೀಡಿಯಾದ, ಅಯ್ಯೋ ಸಾಕು ನಿಲ್ಸೋ, ಯಾಕೋ ಇಷ್ಟು ಕಷ್ಟಪಡ್ತಿದ್ಯಾ ಅಂತ. ಅನ್ನ ಅಂಥದ್ರಲ್ಲಿ ಅದರೆಲ್ಲದರ ಜೊತೆಗೆ ಅವ್ರು ಹೇಳಿದ್ರು, ನಾನು ಖಂಡಿತವಾಗೂ ಹೆದರ ಅಂಥದ್ದು ಇನ್ನೊಂದು ಯಾವುದೂ ಇಲ್ಲ. ಯಾಕೆ ನಾನು ಪ್ರೊಡಕ್ಷನ್ ಸದ್ಯಕ್ಕೆ ಮಾಡಲ್ಲ ಅಂತಂದ್ರೆ, ರಾಜಹಂಸ ಮಾಡಿದ್ವಿ, ಅಲ್ಲೊಂದು ನಾಲ್ಕಾರು ಜನ ಸ್ನೇಹಿತರಿದ್ರು. ಸಿನಿಮಾ ಸೋತು ನಂತರ ಅಥವಾ ನಾವು ಕಮರ್ಷಿಯಲ್ ಅಲ್ಲೂ ಕೂಡ ಒಳ್ಳೆ ಸಿನಿಮಾ ಅನ್ಸ್ಕೊಂಡೆ. ಒಬ್ಬ ನಿರ್ಮಾಪಕ ಆದವನಿಗೆ ಏನಾಗುತ್ತೆ ಗೊತ್ತಾ, ಸುಮಾರಷ್ಟು ಜನ ಒಂದು ಹೇಗೆ ಅಂತಂದ್ರೆ ನಿಮಗೆ ಈಗ ಮಳೆ ಬಂದು ನಿಂತು ಹೋದ್ಮೇಲೆ ಹನಿ ತುಂಡಾಗೋದಕ್ಕೆ ಸ್ವಲ್ಪ ಹೊತ್ತಿಗೆ ಆಗುತ್ತಂತೆ, ಇದು ಹಾಗಲ್ಲ, ವರ್ಷಗಟ್ಟಲೆ ಬೇಕು. ಈ ಕೆಲವು ಸೋಲು ಅನ್ನೋದು ಹೇಗೆ ಗೊತ್ತಾ ನಿಮಗೆ, ಸೂತ್ಕದ ಮನೆ ಇದ್ದಾಗೆ. ಈಗ ಯಾರು ಮನೇಲಿ ಒಂದು ಅಚಾನಕ್ಕಾಗಿ ಯಾರು ತೀರೋದ್ರೆ ಒಂದು ಹತ್ತು ದಿವಸ ಅದ್ರ ನೋವು ಗೊತ್ತಾಗಲ್ಲ, ಒಂದು ಹನ್ನೊಂದು ದಿವಸ ತಿಥಿ ಮುಗಿಯೋ ತನಕ ನೆಂಟರು ದಿಷ್ಟರು ಅವರು ಇವರು ಇರ್ತಾರೆ. ಬಟ್ ದಿನ ಕಳೆದಂಗೆ, ತಿಂಗಳುಗಳು ಕಳೆದಂಗೆ ಒಬ್ಬೊಬ್ಬರೇ ಸಾಲಗಾರರು, ಇನ್ನೊಂದು ಏನೇನೋ ಕಮಿಟ್ಮೆಂಟ್ಗಳು, ಕನ್ಸುಗಳು ಬಂದು ಬಂದು ಕೆದ್ಕಕ್ಕೆ ಶುರು ಮಾಡ್ತವೆ, ಏನು ಮಾಡ್ತಿದ್ಯಾ ನೀನೀಗ ಅಂತ. ಆವಾಗ ನೋವು ಜಾಸ್ತಿ ಆಗುತ್ತೆ. ಅದೇ ಥರ ಈ ಸಿನಿಮಾ ರಂಗ ಅನ್ನೋದಿದೆಯಲ್ಲ, ಅದು ಒಂದೊಂದ್ಸಾರಿ ತುಂಬಾ ನೋವು ಮಾಡ್ಬಿಡುತ್ತೆ. ಅಂದ್ರೆ ಈ ಪ್ರೊಡಕ್ಷನ್ನೇ ನಾವು ಮಾಡ್ತಾ ಕೂತ್ಬಿಟ್ವಿ ಅಂತಂದ್ರೆ ನೀವು ಬೇರೆ ನಿಜವಾದ ನನ್ನ ಕಾನ್ಸಂಟ್ರೇಷನ್ ಏನು, ನಾನು ಪ್ರೊಡಕ್ಷನ್ ಮಾಡಿದ್ದು ಹಾಂ
ಯಾವುದು ಸ ಗೆದ್ದಿರೋ ಸಂಭ್ರಮದಲ್ಲಿ ಇರಬೇಕಷ್ಟೇ. ನೀನು ಕಷ್ಟ ಹೇಳ್ಕೊಳಕ್ಕೆ ಇನ್ನೊಂದು ವೇದಿಕೆ ಕರ್ಕೊಂಬಂದು ಮಾಡು. ನಾನು ಬೇರೆನೆಗೆ ಒಪ್ಪೋದಿಲ್ಲ ಇದನ್ನ. ಹೇಳಿದ್ನೇ ಹೇಳ್ಬೇಡ ನೀನು, ನನ್ಗೆ ಬೇಜಾರಾಗೋಯ್ತದೆ. ಅಲ್ಲ, ನೀನು ನೋವು ನನ್ನ ನನ್ಗೆ ನಾನು ಹೇಳ್ತೀನಿ ಕೇಳು. ಇದು ನಿನಗೆ ನಾನು ನಿನಗೆ ನಿನಗೆ ಮೂರು ನೋವು, ಒಂಬತ್ತು ಒಮ್ಮೆ ಕೇಳಿದೆ, ನಿನಗಿಂತ ಹೆಚ್ಚು ನೋವು ತಿಂದಿರೋ ಗಾಂಧಿನಗರ ಅಲ್ಲಿದ್ದವ್ರೆ. ಸುಮ್ಮನಿರು, ಏಯ್ ಬಿಡು, ಆಯ್ತು. ನೀನ್ ಕತೆ ಓದ್ನೆ ಹೇಳ್ಬಿಡು ನೀನು.
ನೆಕ್ಸ್ಟ್ ಸಿನಿಮಾ ಒಂದು ಮಾಡಪ್ಪ ಸಾಕು.
ಆಗ್ಲಿ ಸರ್, ಖಂಡಿತವಾಗೂ ಆ, ಒಂದೆಲ್ಲ ಒಂದು ಪ್ರಯತ್ನಗಳು ಮಾಡ್ತೀವಿ.